ಭಾನುವಾರ ಅಷ್ಟೇ ಮುಕ್ತಾಯಗೊಂಡಂಥ ಐಪಿಎಲ್ನಲ್ಲಿ ಅಫ್ಘಾನಿಸ್ತಾನದ ಆಟಗಾರ ರಶೀದ್ ಖಾನ್ ಮಿಂಚಿದ್ದು ನಿಮಗೆಲ್ಲ ಗೊತ್ತೇ ಇದೆ. ಈಗ ಅದೇ ರಶೀದ್ ಖಾನ್ ಕೊಟ್ಟಿರುವಂಥ ಹೇಳಿಕೆಯೊಂದು ಬಹಳ ಸುದ್ದಿ ಮಾಡ್ತಾ ಇದೆ. 19ರ ಹರೆಯದ ರಶೀದ್ ಖಾನ್ ಈ ಐಪಿಎಲ್ನಲ್ಲಿ ಸನ್ರೈಸರ್ಸ್ ತಂಡದಲ್ಲಿ ಅಮೋಘ ಪ್ರದರ್ಶನ ನೀಡಿದ್ರು. ಅದರಲ್ಲೂ ಎರಡನೇ ಕ್ವಾಲಿಫೈಯರ್ ಪಂದ್ಯದಲ್ಲಿ ಕೋಲ್ಕತ್ತಾ ವಿರುದ್ಧ ರಶೀದ್ ಖಾನ್ ಅವರ ಆಲ್ರೌಂಡ್ ಆಟ ಹೆಚ್ಚು ಗಮನ ಸೆಳೆದಿತ್ತು. ಕೋಲ್ಕತ್ತಾದ ಇಡನ್ ಗಾರ್ಡನ್ಸ್ನಲ್ಲಿ ನಡೆದಿದ್ದಂಥ ಕ್ವಾಲಿಫೈಯರ್ ಎರಡನೇ ಪಂದ್ಯದಲ್ಲಿ ರಶೀದ್ ಖಾನ್ ಅವರು ಕೇವಲ 10 ಬಾಲ್ಗಳಲ್ಲಿ 34 ರನ್ಗಳನ್ನ ಹೊಡೆದಿದ್ರು. ಇನ್ನು ಬೌಲಿಂಗಲ್ಲೂ ಕೂಡ ಕೇವಲ 19 ರನ್ನನ್ನು ಕೊಟ್ಟು 3 ವಿಕೆಟನ್ನು ಪಡ್ಕೊಂಡಿದ್ರು. ಈ ಆಟವನ್ನು ಸಚಿನ್ ತೆಂಡೂಲ್ಕರ್ ಕೂಡ ಹೊಗಳಿ ಕೊಂಡಾಡಿದ್ರು. ಇನ್ನು ಈ ಸಚಿನ್ ಹೊಗಳಿರೋದ್ರ ಬಗ್ಗೆ ಪ್ರತಿಕ್ರಿಯಿಸಿದಂಥ ರಶೀದ್ ಖಾನ್ ಅವರು, ಸ್ನೇಹಿತನೊಬ್ಬ ನನಗೆ ಸ್ಕ್ರೀನ್ ಶಾಟ್ ತೆಗೆದು ಅದನ್ನು ತೋರಿಸ್ತಾ, ಅದನ್ನು ನೋಡಿ ನನಗೆ ಶಾಕ್ ಆಯಿತು, ಅದಕ್ಕೆ ಏನು ಪ್ರತಿಕ್ರಿಯಿಸೋದು ಅಂತ ಗೊತ್ತಾಗದೆ ನಾನು ಒಂದೆರಡು ಗಂಟೆ ಯೋಚನೆ ಮಾಡಿದೆ ಅಂತ ಹೇಳಿದ್ದಾರೆ. ಇನ್ನು ಕೊನೆಗೆ ಅಫ್ಘಾನಿಸ್ತಾನದಲ್ಲಿ ಅಧ್ಯಕ್ಷರನ್ನ ಬಿಟ್ಟರೆ ಬಹುಶಃ ನಾನೇ ಹೆಚ್ಚು ಜನಪ್ರಿಯ ಇರ್ಬೋದು ಅಂತ ರಿಪ್ಲೈ ಕೂಡ ಮಾಡಿದ್ದಾರೆ. ಇನ್ನು ಸಚಿನ್ ತೆಂಡೂಲ್ಕರ್ ಅವರು ನನ್ನನ್ನು ಹೊಗಳಿ ಮಾಡಿರುವಂಥ ಟ್ವೀಟ್ ಇಡೀ ಅಫ್ಘಾನಿಸ್ತಾನ ನೋಡಿದೆ. ಅಫ್ಘಾನಿಸ್ತಾನದಲ್ಲಿ ಸಚಿನ್ ನಿಜಕ್ಕೂ ತುಂಬಾ ತುಂಬಾ ಜನಪ್ರಿಯರು. ಅಂಥವರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿರೋದ್ರ ಬಗ್ಗೆ ಹೆಚ್ಚಿನವರು ಅಚ್ಚರಿ ವ್ಯಕ್ತಪಡಿಸಿದ್ದಾರೆ ಅಂತ ರಶೀದ್ ಖಾನ್ ಅವರು ತಮ್ಮ ಖುಷಿಯನ್ನು ಹಂಚಿಕೊಂಡಿದ್ದಾರೆ.